ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಇದು 2018 ಸರ್.
18.
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಮೂರು ಸರ್.
ಮೂರು ಓನರ್ ಆಗಿದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಎಲ್ಲ ಕ್ಲಿಯರ್ ಸರ್. ಇನ್ಶೂರೆನ್ಸ್ ಫ್ರೆಶ್ ಅದ ಸರ. ಕಟ್ಟಿ ಕೊಡ್ತೀನಿ ಸರ. ಟ್ಯಾಕ್ಸ್ ಎಲ್ಲ ಮನೆ ಕಟ್ಟಿವಿ ಸರ. ಎರಡು ಟೈರ್ ಸಿಲ್, ಎರಡು ಟೈರ್ ರಿಮೌಂಟ್, ಡಬಲ್ ಊಪರ್.
ಲೋನ್ ಅದಿಲ್ಲ ಅಲ್ಲ?
ಏನಿಲ್ಲ ಸರ್, ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ?
ಇಲ್ಲ ಸರ್.
2000 ಎಷ್ಟು ಮಾಡಲ್ಲ?
18 ಸರ್, 18 ರೀ.
2018. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಲ್ಲ ಐತೆ ಸರ್. ಡಬಲ್ ಊಪರ್ ಗೀಪರ್ ಐತೆ ಸರ್.
ಡಬಲ್ ಸಿಸ್ಟಮು?
ಊಪರ್, ಡಬಲ್ ಊಪರ್, ಹಾಂ. ಹಾಂ.
Wheel cap, bumper, dent scratches ಏನಿಲ್ಲ ಅಲ್ಲ?
ಎಲ್ಲಿ ಸರ್, ಒರ್ಜಿನಲ್ ಗಾಡಿ ಸರ್ ಅದು, ಒರ್ಜಿನಲ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಕೊಡ್ಬೋದು ಸರ್, 14 ರೀ.
14 ಕೊಡುತ್ತೆ?
14, 15, ಹಾಂ.
ಓಕೆ, ಗಾಡಿ ಕಂಡೀಷನ್ ಚೆನ್ನಾಗೈತೆ, ಇಂಜಿನ್ ಎಲ್ಲ?
ಎಲ್ಲ ಏಕ್ ನಂಬರ್ ಸರ್ ಅದು.
ಲೊಕೇಶನ್ ಗಾಡಿ ಇರೋದು?
ಸರ್, ಗುಲ್ಬರ್ಗ ರೀ.
ಗುಲ್ಬರ್ಗ?
ಹ್ಞೂ.
ಲೋಕಲ್?
Local sir, local.
Seating ಎಷ್ಟು ಗಾಡಿ ಇದೆ?
ಏನು ಸರ್, 14 16 ಇರ್ತಾವೆ ಸರ್ ಅದು. ಏನು ಕುಂದಿರ್ತಾರೆ ಸರ್, 18 ತನಕ ಹಾಕ್ತಾರೆ ಸರ್.
ಹ್ಞೂ ಹ್ಞೂ ಲೊಕೇಶನ್ ಏನಂದ್ರೆ ಅಣ್ಣ?
ಗುಲ್ಬರ್ಗ ಸರ್, ಗುಲ್ಬರ್ಗ.
ಗುಲ್ಬರ್ಗ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು 8 ಲಕ್ಷ ರೂಪಾಯಿ ಸರ್. 7.80 ಆದ್ರೆ ಕೊಡ್ತೀವಿ ಸರ್, ಇನ್ಶೂರೆನ್ಸ್ ಪ್ರೆಸ್ ಕಟ್ಟಿ, ಯಾರು.
8 ಲಕ್ಷ ಹೇಳ್ತಾ ಇದ್ದೀರಾ?
7.80 ಸರ್.
7.80?
ಹ್ಞೂ ಸರ್.
7.80 ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಫೈನಲ್ ಸರ್. ಇನ್ಶೂರೆನ್ಸ್ ಮುಗಿದ ಸರ್, ಕಟ್ಟಿ ಕೊಟ್ಟು ಬಿಡ್ತೀವಿ ಸರ್.
ಅದು ಕಟ್ಕೊಡ್ತೀರಾ?
ಹಾಂ, ಕಟ್ಟಿ ಕೊಡ್ತೀವಿ ಸರ್. ನಿನ್ನೆ ನಾಳೆ 16 ತಾರೀಕು ಮುಗಿತಾರೆ ರೀ, ಕಟ್ಟಿ ಕೊಡ್ತೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಆಯ್ತು.
Thank you.
ಆಯ್ತು.